ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ಸೆಪ್ಟೆಂಬರ್ ಹನ್ನೊಂದು, ಅತ್ಯಂತ ವಿಶೇಷವಾದ ದಿನ. ಆದರೆ ಎಲ್ಲರೂ ನೆನ್ಪಿಟ್ಕೊಳ್ಳೋದು ಒಸಾಮಾ ಬಿನ್ ಲಾಡನ್ದು ಅಂತ. ಆದರೆ ನಾವು ನೆನ್ಪಿಟ್ಕೊಳ್ಬೇಕಾಗಿರೋದು ಧ್ವಂಸ ಅಲ್ಲ, ಸಂಸ್ಕೃತಿಯನ್ನು ಬೆಳಗಿಸಿದಂಥ ದಿನ. ಅದು ಯಾವುದು ಅಂತಂದರೆ, ಸ್ವಾಮಿ ವಿವೇಕಾನಂದ ಅವರು ಅಮೇರಿಕಾಕ್ಕೆ ಹೋಗಿ ಅಲ್ಲಿ ಶಿಕಾಗೋದ ವರ್ಲ್ಡ್ ಕಾಂಗ್ರೆಸ್ ಆಫ್ ರಿಲಿಜನ್ನಲ್ಲಿ my brothers and sisters of America ಅಂತಂದಾಗ ಕಿವಿ ಗಡುಗಿಚ್ಚು ಹಾಗೆ ಚಪ್ಪಾಳೆ ತಟ್ಟಿದ್ರಲ್ಲ ಆ ದಿನ. ಹಾಗಾಗಿ ನಾನು ಅವರು ಮಾತಾಡಿದ ಸ್ಥಳಕ್ಕೆ, ಅಲ್ಲಿ ಬ್ರಾನ್ಸ್ ಪ್ಲೇಕ್ ಇದೆ, ಅಲ್ಲಿ ಹೋಗಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡು ಬಂದಿದ್ದೀನಿ. ಅತ್ಯಂತ ಸಂಭ್ರಮದಿಂದ ಇವತ್ತನ್ನು ನೆನೆಸ್ಕೊಳ್ಬೇಕು ಅಂತಂದರೆ, ಅವತ್ತು ಅವರು ಪ್ರಾರಂಭ ಮಾಡಿದ್ದು ಭಾರತೀಯ ಸಂಸ್ಕೃತಿ, ಸನಾತನ ಧರ್ಮದ ಹಿರಿಮೆ ಗರಿಮೆಗಳನ್ನು ಎತ್ತಿ ಹಿಡಿದಂಥ ದಿನ. ಪಾಶ್ಚಾತ್ಯರಿಗೆ ಭಾರತೀಯ ಸನಾತನ ಧರ್ಮ ಏನು ಅಂತ ತಿಳಿಸ್ಕೊಟ್ಟಂಥದ್ದು. ಅಂದರೆ ವಸುದೈವ ಕುಟುಂಬಕಂ ಅಂತ ಎಲ್ಲವನ್ನೂ ಸಮಗ್ರವಾಗಿ ತಗೊಂಡು ಒಂದುಗೂಡಿ ಹೋಗುವಂಥ ಬದುಕನ್ನು ತೋರಿಸಿಕೊಟ್ಟಂಥ ದಿನ. ಆದರೆ ವಿವೇಕಾನಂದವರು ಇಷ್ಟರ ಮಟ್ಟಿಗೆ, ಇಷ್ಟು ಎತ್ತರಕ್ಕೆ ಬೆಳೆಯೋಕ್ಕೆ ಕಾರಣ ಏನು ಅಂತ ಯಾರಾದರೂ ಯೋಚನೆ ಮಾಡಿದ್ದೀರಾ? ಅದು ಅವರ ತಾಯಿ ಭುವನೇಶ್ವರಿ. ಒಂದು ಸಲ ಆ ತಾಯಿ ಮತ್ತು ತಂದೆ ಜೊತೆಗೆ ಸರೋಟ್ನಲ್ಲಿ ಹೋಗ್ತಾ ಇರಬೇಕಾದ್ರೆ ತಂದೆ ಕೇಳ್ತಾರೆ, ಮಗು ನರೇಂದ್ರ, ದೊಡ್ಡವನಾಗ್ಬಿಟ್ಟು ಏನಪ್ಪ ಆಗ್ತೀಯಾ ಅಂತ. ಆಗ ಕುದುರೆ ಗಾಡಿಯಲ್ಲಿ ಸರೋಟಲ್ಲಿ ಹೋಗ್ತಾ ಇದ್ದವ್ರಿಗೆ ಆ ಲಗಾಮ್ ಹಿಡ್ಕೊಂಡು ಎಳಿತಾ ಇದ್ದಂಗೆ ಕಲ್ಕತ್ತಾದು ರಸ್ತೆಯಲ್ಲಿ ಬಲಗಡೆ ಎಡಗಡೆ ಬಲಗಡೆ ಎಡಗಡೆಗೆ ಕುದುರೆ ಹೋಗೋದು ನೋಡಿಬಿಟ್ಟು, ಇದೇನಪ್ಪ ಸೋಜಿಗ, ಎಷ್ಟು ಚೆನ್ನಾಗಿದೆ, ಎಂಥ ಕೌಶಲ್ಯ ಅವಂದು ಅಂತ ಅಂದ್ಕೊಳ್ತಾ ಇರ್ತಾರೆ. ಆಗ ಅವರಪ್ಪ ಕೇಳ್ತಾರೆ, ಮಗು ನರೇಂದ್ರ, ಏನಪ್ಪ ಆಗ್ತೀಯ ದೊಡ್ಡವನಾಗಿ ಅಂತ ಕೇಳಿದಾಗ ಈ ಪುಟ್ಟ ಮಗು ನರೇಂದ್ರ ಹೇಳ್ತಾನೆ, ಅಪ್ಪ ನಾನು ಕುದುರೆ ಗಾಡಿ ಓಡಿಸೋನಾಗ್ತೀನಿ ಅಂತ. ಅವರಪ್ಪನಿಗೆ ಎಲ್ಲಿಲ್ಲದ ಸಿಟ್ಟು ಬರುತ್ತೆ. ತನ್ನ ಹಾಗೆ ಬ್ಯಾರಿಸ್ಟರ್ ಆಗ್ತಾನೆ, ಕಲೆಕ್ಟರ್ ಆಗ್ತಾನೆ ಅಂತ ಆಸೆ ಪಟ್ಟವ್ರಿಗೆ ಸಿಟ್ಟು ಬಂದು ಜೋರಾಗಿ ಒಂದು ಬೆನ್ನಿಗೆ ಒಂದು ಏಟು ಕೊಡ್ತಾರೆ. ಆ ತಾಯಿ ಎಂಥ ಭುವನೇಶ್ವರಿ ಅಂತಂದರೆ ಭೂಮಿ ತಾಯಿ ಹಾಗೆ ತಾಳ್ಮೆ ಇದ್ದಂಥ ತ್ಯಾಗದ ಮೂರ್ತಿ. ಮಗು ಬೆನ್ನು ಸವರ್ತಾ ಕೂತ್ಕೊಳ್ತಾಳೆ. ಗಂಡನಿಗೆ ಪಿಟ್ಟಂತ ಒಂದು ಪ್ರಶ್ನೆ ಕೇಳೋದಿಲ್ಲ. ಈಗಿನ ಹೆಂಡತಿ ಯಾರಾದರೂ ಆಗಿದ್ರೆ, ಏನ್ರಿ ಇಷ್ಟು ಜೋರಾಗಿ ಹೊಡೆದ್ರಿ, ಮಗುಗೆ ಪೆಟ್ಟಾಗಿದ್ರೆ, ಬೆನ್ನು ಮೂಳೆ ಮುರಿದಿದ್ರೆ ಅಂತೆಲ್ಲ ಜಗಳಾಡ್ರೋರು. ಆದರೆ ಆ ತಾಯಿ ಹಾಗೆ ಹೇಳಲ್ಲ. ಮಗುನ ಬೆನ್ನು ಸವರಿಸಿ ಪ್ರೀತಿಯಿಂದ ಕರ್ಕೊಂಡು ಹೋಗಿ ಮನೆಯಲ್ಲಿ ಸುಂದರವಾದಂಥ ಚಿತ್ರವನ್ನು ತೋರಿಸ್ತಾರೆ. ಅದು ಯಾವುದು ಅಂದರೆ ಭಗವದ್ಗೀತೆಯನ್ನು ಉಪದೇಶ ಮಾಡ್ತಾ ಇರುವಂಥ ಕೃಷ್ಣನ ಚಿತ್ರ.
ಆಗ ಹೇಳ್ತಾರೆ, ಮಗು ನರೇಂದ್ರ, ನೀನು ದೊಡ್ಡವನಾದ್ಮೇಲೆ ಸಾರಥಿ ಆಗದೇ ಆದರೆ ಖಂಡಿತ ಸಾರಥಿ ಆಗು ಮಗನೇ. ಕೇವಲ ಕುದುರೆ ಗಾಡಿ ಓಡಿಸೋನಲ್ಲ, ಆ ಕೃಷ್ಣ ಪರಮಾತ್ಮನಂತ ಸಾರಥಿ ಆಗು ಮಗನೇ ಅಂತ ಹೇಳ್ತಾರೆ. ಅಂದರೆ ವಿಶ್ವಕ್ಕೆ ಮಾರ್ಗದರ್ಶನ ಮಾಡುವಂಥ ಸಾರಥಿ ಆಗು ಅಂತ ಆಶೀರ್ವಾದ ಮಾಡ್ತಾರೆ, ಮಾರ್ಗದರ್ಶನ ಮಾಡ್ತಾರೆ. ಅಮ್ಮನ ದಾರಿಯಲ್ಲಿ ನಡೆದಂಥ ವಿವೇಕಾನಂದ ವಿಶ್ವಕ್ಕೆ ಮಾದರಿ ಆಗ್ತಾರೆ, ವಿಶ್ವದ ಕಣ್ಣು ತೆರೆಸ್ತಾರೆ, ವಿಶ್ವಕ್ಕೆ ಭಾರತದ ಸಂಸ್ಕೃತಿ, ಸಂಸ್ಕಾರ, ಜ್ಞಾನದ ಭಂಡಾರ ಏನು ಅಂತ ತೋರಿಸ್ಕೊಡ್ತಾರೆ. ಆದರೆ ಇದಕ್ಕೆ ಹೋಗಬೇಕಾದ್ರೆ ಅವ್ರಿಗೆ ಮೊದಲು ಸಹಾಯ ಮಾಡಿದ್ದು ಧನ ಸಹಾಯ ಮತ್ತು ಪ್ರವಾಸಕ್ಕೆ ಸಹಾಯ ಮಾಡಿದ್ದು ನಮ್ಮ ಮೈಸೂರು ಒಡೆಯರವರು. ಅದ್ರ ಮೊದಲು ಅವ್ರ ತಾಯಿ ಮಗ ವಿದೇಶಕ್ಕೆ ಹೋಗಿ ಸಮಾಜಕ್ಕಾಗಿ ಮಾತಾಡುವಂಥ ಕ್ಷಮತೆ, ಹಿರಿಮೆ ಇದೇನೋ ಇಲ್ವೋ ಅಂತ ಪರೀಕ್ಷೆ ಮಾಡೋಕ್ಕೆ ಅವರು ಒಂದು ಹಣ್ಣನ್ನು ತಗೊಂಡು, ಮಗು ನಾನು ಈ ಹಣ್ಣನ್ನು ಕತ್ತರಿಸ್ಬೇಕು, ನನಗೆ ಚಾಕು ಕೊಡಪ್ಪ ಅಂತ ಕೇಳ್ತಾರೆ. ಅವ್ರು ಏನು ಮಾಡ್ತಾರಂದರೆ ಚಾಪ್ ಚಾಕುದ ಹ್ಯಾಂಡಲನ್ನು ತಾಯಿ ಕಡೆಗೆ ಕೊಟ್ಟು ಚೂಪಾಗಿರೋದನ್ನ ತನ್ನ ಕಡೆಗೆ ಇಟ್ಕೊಂಡು ತಾಯಿಗೆ ಕೊಡ್ತಾರೆ ನರೇಂದ್ರ ಅವರು. ಆವಾಗ ಸ್ವಾಮಿ ವಿವೇಕಾನಂದ ಆಗಿರ್ತಾರೆ ಆಗಲೇ. ಸೊ ನರೇಂದ್ರ ಅಂತ ಮಾರ್ಗದರ್ಶನ ಪಡೆದಂಥ ಹುಡುಗ ವಿವೇಕಾನಂದ ಸ್ವಾಮಿ ಆದಾಗ ಅಷ್ಟು ಮನಸ್ಸು ಪರಿಪಕ್ವವಾಗಿರುತ್ತೆ. ಆಗ ಆ ತಾಯಿ ನೋಡಿಬಿಟ್ಟು, ಮಗ ನೀನು ಎಷ್ಟು ಪರಿಪಕ್ವವಾಗಿದೆ ಅಂತ ಈಗ ನನಗೆ ಅರ್ಥ ಆಯಿತು. ನೋವಾಗಿರುವಂಥ ಕಟ್ ಮಾಡುವಂಥ ಚೂಪಾಗಿರೋದನ್ನು ಮೊನೆಯನ್ನು ನಿನ್ನ ಕಡೆಗಿಟ್ಕೊಂಡು ನನ್ನ ಕಡೆಗೆ ಅದರ ಹ್ಯಾಂಡಲ್ ಕೊಡ್ತಾ ಇದೆಯಲ್ಲ, ಅಂದರೆ ನೀನು ಏನೇ ಮಾಡಿದ್ರೋ ಏನೇ ಮಾತಾಡಿದ್ರೋ ಸಮಾಜದ ವಿಶ್ವದ ಹಿತಕ್ಕಾಗಿರುತ್ತೆ ಅನ್ನೋ ಭರವಸೆ ನನಗಿದೆ ಕಂದ. ನೀನು ಖಂಡಿತವಾಗಿ ಹೋಗು, ನೀನು ಮಾತಾಡಿದ್ದು ಆಡಿದ್ದು ಎಲ್ಲವೂ ವಿಶ್ವಕ್ಕೆ ಮಾದರಿ ಆಗಲಿ ಅಂತ ಹೇಳಿ ಹಾರೈಕೆ ಮಾಡಿ ಕಳಿಸುತ್ತಾಳೆ. ಹಾಗಾಗಿ ವಿವೇಕಾನಂದವರು ಅಲ್ಲಿ ಅಮೇರಿಕಕ್ಕೆ ಬಂದಾಗ ಅವರ ಮಾತನ್ನು ಕೇಳಿ ಮಂತ್ರಮುಗ್ಧರಾಗಿ ಹೋಗ್ಬಿಡ್ತಾರೆ. ಅಂಥ ಸಮಯದಲ್ಲಿ ಒಬ್ಬಳು ಹುಡುಗಿ ಹೆಂಗಸು ಬಂದು ಹೇಳ್ತಾಳೆ, ನಾನು ನಿಮ್ಮನ್ನು ಮದುವೆ ಮಾಡ್ಕೊಳ್ಬೇಕು ಅಂತ. ಇವ್ರಿಗೆ ಆಶ್ಚರ್ಯ ಆಗುತ್ತೆ, ಸ್ವಾಮೀಜಿಯನ್ನು ಸಂತರನ್ನು ಯಾರಾದರೂ ಮದುವೆ ಕೇಳ್ತಾರ, ಯಾಕೆ ತಾಯಿ ಅಂತ ಕೇಳ್ತಾರೆ. ನಿಮ್ಮಂಥ ಸುಂದರವಾದಂಥ ಬುದ್ಧಿವಂತ ಮಗ ನನಗೆ ಹುಟ್ಟಬೇಕು ಅದಕ್ಕೆ ಅಂತ ಹೇಳ್ತಾರೆ. ಇವರು ಏನು ಯೋಚನೆ ಮಾಡದೆ ಥಟ್ಟಂತ ಉತ್ತರ ಕೊಡ್ತಾರೆ, ತಾಯಿ ನನ್ನಂಥ ಮಗ ಹುಟ್ಟಿ ಬೆಳೆದು ದೊಡ್ಡವನಾಗುವವರೆಗೂ ಅವನು ಬುದ್ಧಿವಂತನಾಗ್ತಾನೋ ಇಲ್ವೋ, ನಿನ್ನ ಹಾಗೆ ಸುಂದರಿ ಆಗ್ತಾನೋ ಇಲ್ವೋ, ಆದರೆ ನಿಮಗೆ ನಿಜವಾಗ್ಲೂ ನನ್ನಂಥ ಮಗ ಬೇಕು ಅಂದರೆ ನನ್ನನ್ನೇ ಮಗನಾಗಿ ಸ್ವೀಕರಿಸು ತಾಯಿ, ನಾನು ನಿಮ್ಮನ್ನು ಅಮ್ಮ ಅಂತ ಕೈ ಮುಗಿತೀನಿ ಅಂತ ಹೇಳ್ತಾರೆ. ಇದು ವಿವೇಕಾನಂದರ ವಿವೇಕ ಅವರ ವಿವೇಚನೆ, ಸಮಯ ಪ್ರಜ್ಞೆ ಅಂತ ಹೇಳ್ಬೋದು. ಬನ್ನಿ, ಅಂಥ ವಿವೇಕಾನಂದರು ನಮ್ಮ ಭಾರತ ಭೂಮಿಯಲ್ಲಿ ಹುಟ್ಟಿ ಭಾರತಾಂಬೆಯ ಹಿರಿಮೆ ಗೆರಿಮೆಗಳನ್ನು ವಿಶ್ವವ್ಯಾಪಿಯಾಗಿ ಬೆಳೆಸಿದಂಥವರನ್ನು ಇವತ್ತು ಸ್ಮರಿಸ್ಕೊಳ್ಳೋಣ, ನಮಸ್ಕೊಳ್ಳೋಣ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.